ಜಸ್ಟ್ ನಾನು ಫೇಸ್ಬುಕ್ಕಲ್ಲಿ ನೋಡ್ತಿದ್ದೆ. ಫೇಸ್ಬುಕ್ಕಲ್ಲಿ ನೋಡ್ಬಿಟ್ಟು ಹರಕೆ ಹೊತ್ಕೊಂಡೆ. ಒಬ್ಬರು ಎಲೆಕ್ಟ್ರಿಕಲ್ದು ಅಮೌಂಟ್ ಇಸ್ಕೊಂಡು ಏನೂ ಮಾಡಿರಲಿಲ್ಲ ನನಗೆ. ಅಮೌಂಟ್ ತೊಗೊಂಡು ಆಟ ಆಡಿಸ್ತಾನೆ ಇದ್ದರು. ಜಸ್ಟ್ ಫೇಸ್ಬುಕ್ಕಲ್ಲಿ ನೋಡ್ಬಿಟ್ಟು ಅಮ್ಮನ ಹತ್ರ ಹರಕೆ ಹೊತ್ಕೊಂಡೆ. ಮಾ ಹಿಂಗೆ ಬಾ, ನನಗೆ ದುಡ್ಡು ಬಂತು ಮತ್ತು ಎಲೆಕ್ಟ್ರಿಕಲ್ ವರ್ಕ್ ಆದರೆ ನಾನು ಬಂದು ಬರ್ತೀನಿ, ಸನ್ನಿಧಿಗೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀನಿ ಅಂತ. ಅದು ಹೇಳಿ ಒನ್ ಡೇಗೆನೆ ನನಗೆ ಎಲೆಕ್ಟ್ರಿಕಲ್ ವರ್ಕು ಆಯಿತು ಮತ್ತು ಅಮೌಂಟೂ ಬಂತು. ಹಾಂ, ಅಮೌಂಟು ಬಂತು. ತುಂಬ ಶಕ್ತಿ ಇದೆ, ಪವಾಡ ಇದೆ.
ಯಾವ ಊರು ತಮ್ಮದು?
ಬೆಂಗಳೂರು.
ಅನುಕೂಲ ಆಗಿದೆಯಾ?
ಹಾಂ, ಅನುಕೂಲ ಆಗಿದೆ.
ಇನ್ನೂ ಅನುಕೂಲ, ಹೆಚ್ಚಿನ ಅನುಕೂಲ ಆಗಲಿ ತಮ್ಮ ನಿನಗೆ, ಆಯ್ತಲ್ಲ?
ರಾಜು ಅಂತ.
ಸಿಗುತ್ತೆ.